Hi friends, welcome to my channel. ನಾನು ನಿಮ್ಮ ಶ್ರುತಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಜರ್ನಿ vlogs ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ನಾನು ಒಂದು ರೈಸ್ ಬಾತು ರೆಸಿಪಿನೂ ಕೂಡ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನು ಬೇಕು ಅಂದರೆ 3 ಟೊಮೊಟೊ, ಹಸಿಮೆಣ್ಸಿನ್ಕಾಯಿ 2, ಮತ್ತು ಕರಿಬೇವು 1, ಈರುಳ್ಳಿ, ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಇದನ್ನು ಚಚ್ಚಿಟ್ಕೊಂಡಿದ್ದೀನಿ, ಪೇಸ್ಟ್ ಆದರೂ ಹಾಕ್ಬೋದು. ಈಗ ನಾನಿಲ್ಲಿ ಆಮ್ಲೆಟ್ ಮಾಡೋದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿನ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ 4-5 ಎಗ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನಿಲ್ಲಿ ರೈಸ್ ಬಾತಿಗೆ ಸ್ಪೈಸಸ್ ತೊಗೊಂಡಿದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಚಿಲ್ಲಿ ಪೌಡ್ರು, ಆಮೇಲೆ ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಈಗ ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ನೀವು. ನಾನೀಗ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಒಂದು 5 ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದೇ ಒಂದು ಏಲಕ್ಕಿ, ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕರಿಬೇವು ಹಾಕೋದ್ರಿಂದ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ಒಂದು 3 ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಎಣ್ಣೆಲೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೀವು ಇದ್ರ ಜೊತೆ ಇನ್ನೂ ಬೇಕಾದರೆ ಬಟಾಣಿ ಎಲ್ಲ ಹಾಕೋಬೋದು. ನೆಕ್ಸ್ಟ್ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಸ್ವಲ್ಪನೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಮ್ಮ ಮಸಾಲೆನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದ್ಸಲ. ಈಗ ಮಸಾಲೆ ಎಲ್ಲ ಫ್ರೈ ಆದಮೇಲೆ ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಲ್ಲ, ಆದರೆ ಎರಡರಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ನಾವು ಅಕ್ಕಿ ಇಟ್ಕೊಂಡಿರ್ತೀವೋ ಅದ್ರ ಡಬ್ಬಲ್ನ ನೀರು ಹಾಕ್ಕೊಳ್ಬೇಕು. ನಾನು ಇಲ್ಲಿ 1 ಗ್ಲಾಸ್ ಹಾಕಿದ್ದೆ, ಹಂಗಾಗಿ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ.
ಈಗ ಅಕ್ಕಿ ತೊಳೆದಿರೋ ಅಕ್ಕಿ ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ನೆಕ್ಸ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಮುಡಿಸಿದ್ರೆ ನಿಮ್ಮ ರೈಸ್ ಬಾತ್ ರೆಡಿ ಆಗುತ್ತೆ. ನೋಡಿ, ಈಗ ನಾನು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ವಿಸಲ್ ಹೊಡಿಸ್ತೀನಿ. ಇದು ಫುಲ್ ರೆಡಿ ಆಗುತ್ತೆ. ನೆಕ್ಸ್ಟು ನಾನು ಆಮ್ಲೆಟ್ ಮಾಡಿದ್ದೆ ಫ್ರೆಂಡ್ಸ್, ಅದಕ್ಕೆ ನೆಂಚ್ಕೊಂಡೋಕೆ ಅಂತ ಹೇಳ್ಬಿಟ್ಟು. ಈಗ ನಾನು 5 ಎಗ್ ಇದೆ ಇಲ್ಲಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಅದು ಬಬಲ್ಸ್ ಥರ ಬರಬೇಕು. ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಮತ್ತು ಹಸಿಮೆಣ್ಸಿನ್ಕಾಯಿನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇನ್ನೊಂದು ಸಲ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಪೌಡ್ರು ಕೂಡ ಇಲ್ಲ ಪೆಪ್ಪರ್ ಪೌಡ್ರು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಗ್ರೀನ್ ಚಿಲ್ಲಿನ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಒಂದು ಹೆಂಚು ಇಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ಹಾಕ್ಕೊಂಡು ಎಲ್ಲನೂ ಸ್ಪ್ರೆಡ್ ಮಾಡ್ಕೋಬೇಕು ಹಂಚಿ ಮೇಲೆ. ನೋಡಿ, ಈ ಥರ ಮಾಡಬೇಕು. ಈಗ ಇದಕ್ಕೆ ಮೇಲ್ಗಡೆಯಿಂದ ಒಂದು ಹಾಫ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು ಕಡೆ ಸೈಡು ಫುಲ್ಲು ಚೆನ್ನಾಗಿ ಬೇಯಬೇಕು, ಫುಲ್ಲು ಬ್ರೌನಿಷ್ ಆಗಬೇಕು ಸ್ವಲ್ಪ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಟರ್ನ್ ಮಾಡಾಕಿ ಮತ್ತೊಂದು ಸಲ ಬೇಯಿಸ್ಕೊಬೇಕು. ನೋಡಿ, ಈಗ ಎರಡು ಸೈಡು ಕೂಡ ಚೆನ್ನಾಗಿ ಇದು ಫ್ರೈ ಆಗಿದೆ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಇದೀಗ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ಇದೇ ಥರನೇ ಚೆನ್ನಾಗಿರುತ್ತೆ. ರೈಸ್ ಬಾತ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು. ಫುಲ್ಲು ಕುಕ್ಕರ್ ಫುಲ್ ಆಗಿಬಿಟ್ಟಿತ್ತು, ಚಿಕ್ಕದು, ತುಂಬ ಚಿಕ್ಕ ಕುಕ್ಕರ್ ಇದು, ಹಾಗಾಗಿ ತುಂಬಾ ಚೆನ್ನಾಗಿತ್ತು ಇದು ಕೂಡ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಎಲ್ಲರೂ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸರ್ವ್ ಮಾಡ್ತಾಯಿದ್ದೀನಿ ಎಲ್ರಿಗೂ, ಊಟಕ್ಕೆ ಕೂತ್ಕೊಳ್ತಾ ಇದ್ದೀವಿ.
ನೆಕ್ಸ್ಟ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನಾವು ಊರಿಗೆ ಹೋಗಬೇಕು ಅಂತ ಹೇಳಿದ್ವಲ್ಲ, ಹಂಗಾಗಿ 5 ಓ ಕ್ಲಾಕಿಗೆಲ್ಲ ಎದ್ವಿ. ಫ್ರೆಶ್ ಆಗಿಬಿಟ್ಟು ನಾನೀಗ ಬಿಸಿನೀರಿಗೆ ಕಾಯ್ಸೋದಕ್ಕೆ ಇಟ್ಟಿದ್ದೀನಿ ಕುಡಿಯೋದಕ್ಕೆ ಅಂತ. ಬಿಸಿನೀರು ಕಾದಾದಮೇಲೆ ನಾನಿಲ್ಲಿ ಶುಂಠಿ ಎಲ್ಲ ಹಾಕ್ಬಿಟ್ಟು ಟೀನೂ ಕೂಡ ರೆಡಿ ಮಾಡಿದೆ. ರೆಡಿ ಆದಮೇಲೆ ಎಲ್ಲರೂ ಕೂಡ ಕುಡ್ಕೊಂಡ್ವಿ ಆ ಟೀನ. ಮತ್ತು ಚಂದುಗೂ ಹಾಲು ಮಿಕ್ಸ್ ಮಾಡಿಕೊಟ್ಟೆ. ಚಂದನೂ ಕೂಡ ಹಾಲು ಕುಡ್ದ. ನೋಡಿ, ಶುಂಠಿ ಟೀ ಬೆಳಗ್ಗೆ ಬೆಳಗ್ಗೆನೇ ಗರಂ ಟೀ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಶುಂಠಿ.
Hi friends, welcome to my channel. ನಾನು ನಿಮ್ಮ ಶ್ರುತಿ ಮಾತಾಡ್ತಾ ಇರೋದು. ಬೆಳಗ್ಗೆನೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಹಂಗಾಗಿ ಹೊಂಟಿದ್ದೀವಿ. ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಹೊಂಟಿದ್ದೀವಿ. ಈಗ 6:30 ಆಗಿದೆ. ಈಗ ಹೊಂಟಿದ್ದೀವಿ. ಆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ, ಓಕೆನಾ? ಬಾಯ್. ಎಲ್ಲರೂ ಬನ್ನಿ, ನಮ್ಮ ಜೊತೆಗೆ ಹೋಗೋಣ.
ಹಾಯ್ ಫ್ರೆಂಡ್ಸ್, ಈಗ ಜರ್ನಿ ಶುರು ಮಾಡಿದ್ದೀವಿ. ನೋಡಿ, ಚಂದು ಮತ್ತು ದೀಕ್ಷಾನು ಆಯ್ ಮಾಡ್ತಾ ಇದ್ದಾರೆ. ಎಲ್ಲರೂ ಆಯ್ ಮಾಡಿ ಅವನಿಗೆ, ದೀಕ್ಷಾಂಗೂ ಕೂಡ. ಹೊರಟಿದ್ದೀವಿ ಈಗ. ನಾವೀಗ ಆಲ್ರೆಡಿ ತುಮಕೂರು ಹತ್ರ ಇದ್ದೀವಿ. ನಿಮಗೆ ಗೊತ್ತಾಗ್ಬೋದು ಅನಿಸುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಯಾವ ರೂಟಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಇದು ಎಲ್ಲ ಬೆಟ್ಟ, ಈ NH 4 ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಅರ್ಲಿ ಮಾರ್ನಿಂಗ್ ಇರೋದ್ರಿಂದ ಸೂರ್ಯ ಆಗ್ತಾನೆ ಹುಟ್ತಾ ಇತ್ತು. ನೋಡಿ, ಚಂದು ಹಾಯ್ ಮಾಡ್ತಾ ಇದ್ದಾನೆ. ಸೂರ್ಯನ ಬೆಳಕು ಎಷ್ಟು ಪ್ರಕಾಶವಾಗಿ ಬೀಳ್ತಾ ಇದೆ. ಚಂದನು ಕೂಡ ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾನೆ. ಯಾರೆಲ್ಲ ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಕೂಲಾಗಿತ್ತು ವಾತಾವರಣ ಎಲ್ಲ, ಚೆನ್ನಾಗಿತ್ತು. ಜರ್ನಿ ಸೂಪರಾಗಿತ್ತು, ನಮಗೆ ಖುಷಿ ಆಯಿತು. ನಾನು ನೆಕ್ಸ್ಟು ಮುಂದೆ ಊರಿನ ವ್ಲಾಗ್ಸ್ ಎಲ್ಲನೂ ಹಾಕ್ತಾಯಿದ್ದೀನಿ ನೋಡಿ. ಖುಷಿ ಆದರೆ ನಿಮಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿಲ್ಲಿ ಒಂದು ಹತ್ರ ಟಿಫನ್ ಏನು ತೊಗೊಂಡೋಗಲಿಲ್ಲ ಇವತ್ತು, ನಾನು ಮಾಡ್ಕೊಂಡು ಹೋಗ್ತೀನಿ ಸಾಮಾನ್ಯವಾಗಿ. ಇವತ್ತೇನು ಬೇಡ ಹಂಗೆ ಬಾ ಅಂತ ಹೇಳಿದ್ರು, ಹಂಗಾಗಿ ನಾನು ಹಾಗೆ ಬಂದೆ. ಮಧ್ಯದಲ್ಲಿ ಒಂದು ಹತ್ರ ಸ್ಟಾಪ್ ಮಾಡಿದ್ವಿ, ಹೋಟ್ಲಿಗೆ ಹೋದ್ವಿ. ರೆಸ್ಟೋರೆಂಟ್ ಥರನೇ ಇತ್ತು ಅದೊಂಥರ. ಅಲ್ಲಿ ಊಟ ಮಾಡಿದ್ವಿ, ಶ್ರೀ ಅನ್ನಪೂರ್ಣ ರೆಸ್ಟೋರೆಂಟ್ ಥರ. ಅಲ್ಲೇನು ಅಷ್ಟೊಂದು ಫುಡ್ಡು ಚೆನ್ನಾಗಿರಲಿಲ್ಲ. ನೆಕ್ಸ್ಟ್ ನೋಡಿ, ನಾವು ಹಿರಿಯೂರು ಹತ್ರ ಬಂದಿದ್ವಿ. ಈಗ ಇದು ಹಿರಿಯೂರು ಸರ್ಕಲ್ಲು, ಬೈಪಾಸಲ್ಲಿರೋಂಥ ಸರ್ಕಲ್ಲು.
ಲೆಫ್ಟ್ ಹೋದರೆ ಚಿತ್ರದುರ್ಗ ಸೈಡ್ ಹೋಗುತ್ತೆ, ರೈಟ್ ಹೋದರೆ ಬೆಂಗಳೂರು ಸೈಡ್ ಹೋಗುತ್ತೆ. ಈಗ ನಾವು ಸ್ಟ್ರೈಟಲ್ಲೇ ಹೋಗ್ತಾ ಇದ್ದೀವಿ. ಇದು ಬಳ್ಳಾರಿಗೆ ಹೋಗುವಂಥ ರೋಡು, ಆದರೆ ನಾವು ಬಳ್ಳಾರಿಗೆ ಹೋಗಲ್ಲ. ಇಲ್ಲೇ ಲೆಫ್ಟಲ್ಲಿ ಸ್ವಲ್ಪ ಒಂದು 6 ಕಿಲೋಮೀಟ್ರ್ ಹೋದ ತಕ್ಷಣ ಲೆಫ್ಟಲ್ಲಿ ಟರ್ನ್ ಮಾಡ್ಕೊಳ್ತೀವಿ. ಅಲ್ಲಿಂದ ಸ್ವಲ್ಪ ದೂರ ಹೋದರೆ ನಮ್ಮದು ಊರು ಸಿಗುತ್ತೆ. ನೋಡಿ, ಈಗ ಹೋಗ್ತಾ ಇದ್ದೀವಿ ನಾವು. ಇನ್ನು NH 4ಲ್ಲೇ ಹೋಗ್ತಾ ಇದ್ದೀವಿ, ಹೈವೇಲೇ ಹೋಗ್ತಾ ಇದ್ದೀವಿ. ಪ್ರಿಯನ ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ನಮ್ಮ ಮನೆಯವ್ರು ಗಾಡಿ ಓಡಿಸ್ತಾ ಇದ್ದಾರೆ. ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದು ನಾವು ಹಿರಿಯೂರಿಂದ ಮುಂದೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು, ಖಾಲಿ ಖಾಲಿ ಇತ್ತು ರೋಡು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಟ್ರಾಫಿಕ್ ಇತ್ತು. ನೆಕ್ಸ್ಟು ನಾನು ನಮ್ಮೂರು NH 4ರಿಂದ ಲೆಫ್ಟ್ ತಿರ್ಕೊಂಡಾಗ ನಮ್ಮ ಊರಿಗೆ ಹೋಗುವಂಥ ಒಂದು ಬಸ್ಸು ಕೂಡ ಸಿಕ್ತು. ಅದು ಒಂದೇ ಬಸ್ ಈಗ ಸದ್ಯಕ್ಕಿರೋದು ನಮ್ಮ ಊರಿಗೆ ಹೋಗೋಕ್ಕೆ. ಅದನ್ನ ನೋಡಿ ತೋರಿಸ್ದೆ ನಾನು ನಿಮಗೆ. ನೆಕ್ಸ್ಟು ಹೊಲಗಳು ಅಂತೂ ನಮ್ಮ ಊರು ಕಡೆ ಜಮೀನುಗಳಲ್ಲೆಲ್ಲ ಫುಲ್ ಕಡಲೆನೇ ಹಾಕ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಫುಲ್ ಗ್ರೀನಿ ಗ್ರೀನಿ ಆಗಿದೆ. ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಅದ್ರೊಳಗೆ ಹೋಗಬೇಕು ಅಂತ ಆಸೆ ಇತ್ತು, ಹೊಲದಲ್ಲಿ ಆಗಲಿಲ್ಲ. ಇದು ನಮ್ಮೂರು ಸರ್ಕಲ್ಲು. ಒಂದು ಸ್ಟ್ಯಾಚು ಕಟ್ಸಿದ್ದಾರೆ, ಅದು ಯಾವುದು ಅಂತ ನಾನು ನೋಡಲಿಲ್ಲ ಸರಿಯಾಗಿ. ಇತ್ತೀಚೆಗೆ ಕಟ್ಸಿರೋಂಥ ಸ್ಟ್ಯಾಚು ಇದು ಸರ್ಕಲ್ಲು. ಸರ್ಕಲಿಂದ ನಾವು ಈಗ ಮೇಲ್ಗಡೆ ನಮ್ಮ ಮನೆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನಕ್ಕೆ ಹೋಗುವಂಥ ರೂಟು. ನಮ್ಮೂರು ಗ್ರಾಮ ದೇವತೆ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗುವಂಥ ರೂಟು ಅದು. ದೇವಸ್ಥಾನನೆಲ್ಲ ಕೆಡವಿ ಬಿಟ್ಟಿದ್ದಾರೆ ಫ್ರೆಂಡ್ಸ್, ಈಗ ಹೊಸ್ದಾಗಿ ಕಟ್ಟೋದಕ್ಕೋಸ್ಕರ ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ನಾನು ಅಲ್ಲಿಗೆ ಹೋದಾಗ ತೋರಿಸ್ತೀನಿ. ಅದಾದಮೇಲೆ ನಾವು ಸಂಜೆ ಆವತ್ತು ಮಧ್ಯಾಹ್ನದಿಂದ ನಾವು ಚಿತ್ರದುರ್ಗಕ್ಕೆ ಹೋದ್ವಿ. ಅಲ್ಲಿಂದ ಬರುವಾಗ ನಮ್ಮ ರಿಲೇಟಿವ್ ಅವರು ಜಮೀನಿಗೆ ಹೋದ್ವಿ. ಅಲ್ಲೇ ದಾರಿಲೇ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಹೊಲದ ತುಂಬ ಫುಲ್ಲು ಹೂ ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು ನೋಡೋಕ್ಕೆ. ನಮ್ಮ ಅತ್ತೆಯವರು ನಿಮಗೆ ಸರಿಯಾಗಿ ಕಾಣಿಸ್ಲಿಲ್ಲ ಅನಿಸುತ್ತೆ. ಪ್ರಿಯ ನೋಡಿ ಹೊಲದೊಳಗೆ ನಿಂತ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಗ್ತಿದ್ದಾಳೆ. ಅದು ಆಲ್ರೆಡಿ ನಾವು ಈವ್ನಿಂಗ್ ಆಗಿತ್ತು, 5:30 ಅಷ್ಟೊತ್ತಿಗೆ ನಾವು ಚಿತ್ರದುರ್ಗದಿಂದ ವಾಪಸ್ ಬರ್ತಾ ಇದ್ವಿ. ಆವಾಗ ನಾವು ಇದನ್ನು ವಿಡಿಯೋ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹೊಲದಲ್ಲಿ ಜಮೀನಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಹೂಗಳನ್ನ ನೋಡೋದಕ್ಕೆ ಒಂದು ಖುಷಿ ಆ ಸಂಜೆ ಟೈಮಲ್ಲಿ ಅಷ್ಟು ಚೆನ್ನಾಗಿತ್ತು. ಎಷ್ಟು ಹೇಳೋಕ್ಕೂ ಸಾಧ್ಯ ಇಲ್ಲದೆ ಇರೋಷ್ಟು ಖುಷಿ ಆಯಿತು. ಹೊಲದ ತುಂಬ ನೋಡಿ ಎಷ್ಟು ಕಲರ್ಫುಲ್ಲಾಗಿತ್ತು. ಅಲ್ಲಿ ಸ್ವಲ್ಪ ದೂರದಲ್ಲಿ ಆಲ್ರೆಡಿ ತುಂಬ ಚೆನ್ನಾಗಿ ಅರಳಿರೋವಂಥ ಹೂವು ಇತ್ತು. ಇದು ರೆಡ್ ಕಲರ್ದು ಹೂವು. ಪ್ರಿಯಾ ಅಲ್ಲೇ ಹೋಗ್ತಾ ಇದ್ದಾಳೆ.
ಇದು ಫುಲ್ಲು ಸೇವಂತಿಗೆ ಹೂವು. ಇದು ಏನು ಹಾರ ಮಾಡ್ತಾರಲ್ಲ ಆ ಥರ ಹೂವು. ಅದ್ರ ಪಕ್ಕದಲ್ಲಿ ಅದು ಆಲ್ರೆಡಿ ಬೆಳೆದ್ಬಿಟ್ಟು ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು ಹೂವು. Priya ಅಲ್ಲಿಗೆ ಹೋಗ್ತಾ ಇದ್ದಾಳೆ, ಹುಷಾರು ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಪೈಪ್ಲೈನೆಲ್ಲ ಮಾಡಿರ್ತಾರೆ ನೀರಿಂದು, ಅದಕ್ಕೆ ಎಡವ್ಕೊಂಡು ಬಿದ್ದುಬಿಟ್ರೆ ಅಂತ. ನೋಡಿ, ಈ ಥರ ಎಲ್ಲ ಪೈಪ್ಲೈನ್ ಹಾಕಿರ್ತಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಹೂವು ನೋಡಿ. ನಾನು ಕೆಲವು ಫೋಟೋಸ್ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ, ನೋಡಿ ಖುಷಿಯಾಗುತ್ತೆ. ಇನ್ನು ನನ್ನ ಹಳ್ಳಿ ವ್ಲಾಗು, ನಮ್ಮದು ಜಮೀನು ವ್ಲಾಗು ಎಲ್ಲ ಬರುತ್ತೆ, ನಿಮಗೆ ನೋಡಿ ಖುಷಿ ಆಗ್ಬೋದು ಅನಿಸುತ್ತೆ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟು ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಿಡಿಯೋ ನೋಡೋದಕ್ಕೆ thank you, thank you for watching.